ಇನ್ನು ಪಾಕಿಸ್ತಾನದಲ್ಲಿ ಒಂದು ಶಾಕಿಂಗ್ ಘಟನೆಯಾಗಿದೆ. ಪಾಕಿಸ್ತಾನದ ಸೇನೆ ತನ್ನದೇ ದೇಶದ, ಅದು ಮುಸ್ಲಿಮರ ಪವಿತ್ರ ಧಾರ್ಮಿಕ ಕೇಂದ್ರ ಮಸೀದಿ ಮೇಲೆ ಮುನೀರನ ಪಾಕಿಸ್ತಾನ ಸೇನೆ ಸ್ಫೋಟಕಗಳ ಮಳೆಯನ್ನ ಸುರಿಸಿ ಪೂರ ಧ್ವಂಸ ಮಾಡಿಬಿಟ್ಟಿದೆ. ಭಾರತ ಆಪರೇಷನ್ ಸಿಂಧೂರ್ ಟೈಮ್ನಲ್ಲಿ ದಾಳಿ ಮಾಡಿದಾಗ ಉಗ್ರ ನೆಲೆಗಳು ಅಂತ ಹೇಳಿ, ಇಲ್ಲ ಇಲ್ಲ ಅಯ್ಯೋ ಉಗ್ರರು ಇರಲಿಲ್ಲ, ಇದು ಧಾರ್ಮಿಕ ಸ್ಥಳ ಆಗಿತ್ತು, ಭಾರತ ಧರ್ಮದ ಮೇಲೆ ದಾಳಿ ಮಾಡ್ತು ಅಂತ ಇದೇ ಮುನೀರ್ ಅಂಡ್ ಗ್ಯಾಂಗ್ ಹಲುಬಿತ್ತಲ್ಲ. ಈಗ ಇವ್ರೇನ್ ಕಾರಣ ಕೊಟ್ಟಿದ್ದಾರೆ ಗೊತ್ತಾ? ಮಸೀದಿ ಒಳಗಡೆ ಉಗ್ರರಿದ್ರು, ಅದಕ್ಕೆ ನಾವು ಇಡೀ ಎಲ್ಲ ಧ್ವಂಸ ಮಾಡಿ ಹಾಕಿದೀವಿ ಅಂತ ಮುನೀರನ ಸೇನೆ ಕ್ಲಾರಿಫಿಕೇಶನ್ ಕೊಟ್ಟಿದೆ. ಖೈಬರ್ ಪಖ್ತುಂಖ್ವಾ ಪಾಕಿಸ್ತಾನದ ಒಂದು ರಾಜ್ಯ ಇದು. ಅಲ್ಲಿನ ಬಜೌರ್ ಜಿಲ್ಲೆಯ ಮಸೀದಿಯನ್ನ ಅಲ್ಲಿ ಒಳಗಡೆ ಟಿಟಿಪಿ ಉಗ್ರರು ಅಡಗುದಾಣವಾಗಿಟ್ಕೊಂಡದನ್ನ ಒಳಗಡೆ ಕದ್ಕೂತಿದ್ದಾರೆ ಅಂತ ಹೇಳಿ ಅಲ್ಲಿದ್ದ ಶಂಕಿತ ಉಗ್ರರು, ಸಾಮಾನ್ಯ ಜನರು ಏನು ನೋಡದೆ ಎಲ್ಲರನ್ನ ಒಂದೇ ಏಟಿಗೆ ಮುಗಿಸಿದೆ. ಕನಿಷ್ಠ ಮೂವತ್ತು ಜನರ ಪ್ರಾಣ ತೆಗೆದಿದೆ ಪಾಕಿಸ್ತಾನದ ಸೇನೆ. ಪೂರ್ತಿ ಮಸೀದಿ ಧ್ವಂಸ ಮಾಡಿ ಹಾಕಿದೆ. ಇದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಟ್ರೋಲ್ ಮಾಡ್ಲಾಗ್ತಿದೆ. ಭಾರತ ಪಾಕ್ ಗಡಿಯಲ್ಲಿ ಉದ್ದಕ್ಕೂ ಇರೋ ಇಂಥದ್ದೇ ತಾಣಗಳಲ್ಲಿ ಉಗ್ರರಿದ್ರೆ ಅದನ್ನ ಭಾರತ ಹೊಡೆದ್ರೆ ನಿಮಗೆ ಅದು ಧರ್ಮದ ಮೇಲಿನ ದಾಳಿ ಅಂತ ಹೇಳ್ತೀರಾ. ಆದ್ರೆ ಅಫ್ಘಾನ್ ಪಾಕ್ ಬಾರ್ಡರ್ ನಲ್ಲಿರೋ ಇಂತಹದ್ದೇ ಕೇಂದ್ರಗಳ ಮೇಲೆ ನೀವು ದಾಳಿ ಮಾಡಿ ಅದು ಉಗ್ರರ ಮೇಲಿನ ದಾಳಿ ಅಂತ ಹೇಳಿ ನೀವು ಮಸೀದಿಯನ್ನೇ ಡೆಮಾಲಿಷನ್ ಮಾಡಿದಿರಿ ಪಾಕಿಸ್ತಾನ ಸೇನೆಯವರು. ಅದು ಮಾತ್ರ ಉಗ್ರ ನಿಗ್ರಹ ಕಾರ್ಯಾಚರಣೆ ಅಲ್ವಾ? ಏನು ಮುನೀರ ಇದು ಅಂತ ಹೇಳಿ ಎಲ್ಲ ಟ್ರೋಲ್ ಮಾಡ್ತಿದ್ದಾರೆ ಮುನೀರ್ಗೆ.